ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಗಿಣಿರಾಮ ಸೀರಿಯಲ್ ಮೂಲಕ ಕನ್ನಡಿಗರಿಗೆ ಹತ್ತಿರವಾಗಿದ್ದ ನಟಿ nayana Nagaraj ಇವರು ನಟಿಸಿದ್ದ ಮಹತಿ ಪಾತ್ರ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. ಮಾಡಿದ್ದು ಒಂದೆರಡು ಸೀರಿಯಲ್ ಆದರೂ ಜನರ ಮನಸ್ಸಲ್ಲಿ ಉಳಿಯುವಂಥ ಪಾತ್ರಗಳಲ್ಲೇ ಕಾಣಿಸಿಕೊಂಡಿದ್ರು. ಗಿಣಿರಾಮ ಮುಗಿದ ಮೇಲೆ ಕಿರುತೆರೆ ಲೋಕದಿಂದ ಕೊಂಚ ದೂರವೇ ಉಳಿದಿರೋ ನಟಿ ನಯನ ಈಗ ಜೀವನದ ಮಹತ್ತರ ಘಟ್ಟಕ್ಕೆ ಕಾಲಿಟ್ಟಿದ್ದಾರೆ. ಹಾಡು, ನೃತ್ಯ, ನಿರೂಪಣೆ, ನಟನೆ ಎಲ್ಲದರಲ್ಲೂ ಸೈ ಅನ್ಸ್ಕೊಂಡಿರೋ ನಟಿ nayana Nagaraj ಕುಟುಂಬದಲ್ಲಿ ಸಂಭ್ರಮ ಡಬಲ್ ಆಗಿದೆ. ಹೊಸ ಬದುಕಿಗೆ ಕಾಲಿಟ್ಟಿರೋ ನಯನ ಸೈಲೆಂಟ್ ಆಗಿಯೇ ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಎಂಗೇಜ್ಮೆಂಟ್ ಮಾಡಿಕೊಂಡು ಹೊಸ ಬಾಳಿಗೆ ಕಾಲಿಡೋ ಶುಭ ಸುದ್ದಿ ನೀಡಿದ್ದಾರೆ. ಹಾಗಾದ್ರೆ ನಟಿ ನಯನ ಮದುವೆ ಆಗ್ತಾ ಇರೋ ಹುಡುಗ ಯಾರು, ಅವರ ಹಿನ್ನೆಲೆ ಏನು, ದೊಡ್ಡ ನಟಿ ಆಗಬೇಕು ಅಂತ ಕನಸು ಕಂಡವರು ಇಷ್ಟು ಬೇಗ ಮದುವೆ ಆಗ್ತಿರೋದು ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಸ್ಯಾಂಡಲ್ವುಡ್ನಲ್ಲಿ ಮದುವೆ ಸೀಸನ್ ಶುರುವಾದಂತೆ ಕಾಣ್ತಾ ಇದೆ. ಒಂದರ ಮೇಲೊಂದರಂತೆ ಶುಭ ಕಾರ್ಯಗಳು ನಡೀತಾನೆ ಇದೆ. ನಟಿ ದೀಪಿಕಾ ದಾಸ್ ಹೊಸ ಬಾಳಿಗೆ ಕಾಲಿಟ್ಟಿದ್ದೇ ಇಟ್ಟಿದ್ದು. ಅಲ್ಲಿಂದಲೇ ಚಂದನವನದಲ್ಲಿ ಮೇಲಿಂದ ಮೇಲೆ ಗಟ್ಟಿ ಮೇಳದ ಸದ್ದು ಜೋರಾಗಿ ಕೇಳುವುದಕ್ಕೆ ಶುರುವಾಗಿದೆ. ದೀಪಿಕಾ ನಂತರ ಮಾನ್ವಿತಾ ಮದುವೆ ಆಗಿದ್ದಾಯ್ತು. ಇತ್ತೀಚೆಗೆ ನಟಿ ಸಿರಿ ಕೂಡ 40ನೇ ವಯಸ್ಸಿನಲ್ಲಿ ಮದುವೆ ಆದ್ರು. ಹೀಗೆ ಸಾಲು ಸಾಲು ಮದುವೆ ಸುದ್ದಿ ಕೇಳ್ತಾ ಇರೋ ಹೊತ್ತಲ್ಲೇ ಮತ್ತೊಂದು ಮದುವೆಗೆ ನವ ಜೋಡಿ ಸಜ್ಜಾಗಿದೆ. ಕಿರುತೆರೆ ನಟಿ nayana Nagaraj ಹೊಸ ಬಾಳಿಗೆ ಕಾಲಿಡೋದಕ್ಕೆ ಮುನ್ನುಡಿ ಇಟ್ಟಿದ್ದಾರೆ. ತಮ್ಮ ಬಹುಕಾಲದ ಪ್ರಿಯಕರನ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾಗಿದೆ. ಆತ್ಮೀಯರೇ, ನಟಿ ನಯನಾರ ಜೀವನದಲ್ಲಿ ಇನ್ಮುಂದೆ ಸ್ಪೆಷಲ್ ವ್ಯಕ್ತಿಯೊಬ್ಬರ ಆಗಮನ ಆಗಲಿದೆ. ಸದ್ದಿಲ್ಲದೆ ನಿಶ್ಚಿತಾರ್ಥ ಮಾಡಿಕೊಂಡ ನಯನ ಸಿಂಪಲ್ ಎಂಗೇಜ್ಮೆಂಟ್ನ ಫೋಟೋ ಹಾಗೂ ವಿಡಿಯೋಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಇವರ ಕೈ ಹಿಡಿತಾ ಇರೋ ಹುಡುಗ ಬೇರ್ಯಾರೂ ಅಲ್ಲ, ಸುಹಾಸ್ ಶಿವಣ್ಣ. ಬಹುಕಾಲದ ಪ್ರಿಯತಮ ಸುಹಾಸ್ ಜೊತೆ ಮದುವೆಗೆ ನಿಶ್ಚಯ ಮಾಡಿಕೊಂಡಿದ್ದಾರೆ. ತುಂಬಾನೇ ಸಿಂಪಲ್ ಆಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದು ಕಾರ್ಯಕ್ರಮದಲ್ಲಿ ಎರಡೂ ಕುಟುಂಬದ ಆಪ್ತರಷ್ಟೇ ಭಾಗಿಯಾಗಿದ್ರು. ಆತ್ಮೀಯರೇ, ಹುಡುಗನ ಫೋಟೋ ಹಂಚಿಕೊಂಡಿರೋ ನಟಿ ನಯನ ಅವರ ಹಿನ್ನೆಲೆ ಬಗ್ಗೆ ಯಾವುದೇ ಗುಟ್ ಬಿಟ್ಕೊಟ್ಟಿಲ್ಲ. ಆದ್ರೆ ಬಾಲ್ಯದ ಗೆಳೆಯ ಅನ್ನೋದು ಮಾತ್ರ ಗೊತ್ತಾಗಿದೆ. ಸುಹಾಸ್ ಹಾಗೂ ನಟಿ ನಯನ ಚಿಕ್ಕಂದಿನಿಂದಲೂ ಪರಿಚಯ ಇತ್ತಂತೆ. ಒಬ್ಬರ ಬಗ್ಗೆ ಒಬ್ರು ಚೆನ್ನಾಗಿ ಅರಿತುಕೊಂಡಿದ್ರು. ಇದೇ ಸ್ನೇಹ ಈಗ ಮದುವೆ ಹಂತಕ್ಕೆ ತಂದು ನಿಲ್ಲಿಸಿದೆ. ಆತ್ಮೀಯರೇ, ನಟಿ ನಯನ ಇವತ್ತು ಕರುನಾಡೆ ಮೆಚ್ಕೊಂಡ ನಟಿ. ಆದ್ರೆ ಅವರು ಈ ಹಂತಕ್ಕೆ ಬರೋದಿಕ್ಕೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ತಾನೊಬ್ಬ ದೊಡ್ಡ ನಟಿಯಾಗಬೇಕು ಅಂತ ಕನಸು ಕಂಡಿದ್ದ ನಟಿ ನಯನ ರಂಗಭೂಮಿ ಪ್ರಪಂಚಕ್ಕೆ ಕಾಲಿಡ್ತಾರೆ. ಅಲ್ಲೇ ಅಭಿನಯದ ಪಟುಗಳನ್ನ ಕಲಿತಿದ್ದು. ಕೇವಲ ಅಭಿನಯ ಮಾತ್ರವಲ್ಲದೆ ಭರತನಾಟ್ಯ ಕಲಾವಿದೆಯೂ ಹೌದು. ಹಲವು ಕಾರ್ಯಕ್ರಮಗಳಲ್ಲಿ ಸಂಗೀತ ಕಚೇರಿಯನ್ನು ನಡೆಸಿಕೊಟ್ಟಿದ್ದಾರೆ. ನಟನೆ, ಗಾಯನ ಮಾತ್ರವಲ್ಲ, ನಿರೂಪಣೆಯಲ್ಲೂ ಎತ್ತಿದ ಕೈ. ಇವತ್ತು ಇಷ್ಟೆಲ್ಲ ಸಾಧನೆ ಮಾಡಿದ್ರೂ ಕೂಡ ಈ ಹಂತಕ್ಕೆ ಬರೋದಿಕ್ಕೆ ಮೊದಲು ನಾನಾ ಏಳು ಬೀಳುಗಳನ್ನ ಕಂಡವರು. ಒಮ್ಮೆ ವರ್ಟಿಕಲ್ ಗಾರ್ಡನ್ ಮಾಡೋ ಸಲುವಾಗಿ 1 ಲಕ್ಷ ಇನ್ವೆಸ್ಟ್ ಮಾಡಿದ್ರು. ಈ ದುಡ್ಡು ಇವರ ಪಾಲಿಗೆ ತುಂಬಾನೇ ದೊಡ್ಡದಾಗಿತ್ತು. 1 ಲಕ್ಷ ಹಣವನ್ನ ತುಂಬಾನೇ ಕಷ್ಟಪಟ್ಟು ಸಂಪಾದಿಸಿದ್ರು. ಆದ್ರೆ ನಟಿ ನಯನ ಶುರು ಮಾಡಿದ್ದ ಕೆಲಸದಲ್ಲಿ ಮೋಸ ಆಗಿ ಹೋಗುತ್ತೆ. ಆಗ ಬದುಕೆ ದಿಕ್ಕಾಪಾಲಾಗಿತ್ತು. ಮನೆಯಲ್ಲಿ ಹೇಳ್ಕೊಳ್ಳುವಂತ ಸ್ಥಿತಿವಂತರೇನಲ್ಲ. ಹೀಗಾಗಿ ಒಂದೊಂದು ಪೈಸೆಗೂ ಬೆಲೆ ಗೊತ್ತಿದೆ. ಆತ್ಮೀಯರೇ, ನಟಿ ನಯನಾಗೆ ಗಿಣಿರಾಮ ಸೀರಿಯಲ್ ಬಳಿಕ ಹೇಳ್ಕೊಳ್ಳುವಂತ ಒಂದೊಳ್ಳೆ ಪಾತ್ರಗಳು ಸಿಕ್ಕಿಲ್ಲ. ಮೇನ್ ರೋಲ್ ನಾಯಕಿಯ ಪಾತ್ರ ಇನ್ನೂ ಹುಡ್ಕೊಂಡು ಬಂದಿಲ್ಲ. ಸದ್ಯಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗೋ ಶಾಂತಂ ಪಾಪಂ, ಪಾಪಪಾಂಡು ಸೀರಿಯಲ್ಗಳಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಸದ್ಯದ ಮಟ್ಟಿಗೆ ಒಳ್ಳೊಳ್ಳೆ ಆಫರ್ ಬಾರದೇ ಇದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ನಟನೆ ಜೊತೆ ಜೊತೆಗೆ ಮದುವೆ ಅನ್ನೋ ಬಂಧಕ್ಕೂ ಕಾಲಿಡೋದಕ್ಕೆ ಸಜ್ಜಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.